ಸನ್ಮಾನ್ಯ DK Shivakumar ಅವರಿಗೆ ಆ ಪ್ರಶ್ನೆಯನ್ನ ರೈಸ್ ಮಾಡ್ತಾರೆ. ಸರ್, ನೀವೊಬ್ಬ ಲ್ಯಾಂಡ್ ಬೈಯರ್, ಆ ಒಂದು ತಜ್ಞರಾಗಿ, ಕನ್ಸಲ್ಟೆಂಟ್ ಆಗಿ ಮತ್ತೆ ಸಲಹೆಗಾರರಾಗಿ ಮೊನ್ನೆ ನಡೆದಂಥ ವಿಧಾನಸಭೆಯ ಒಂದು ಪ್ರಕರಣ ಏನಂದ್ರೆ, ಶಾಸಕರು ಮತ್ತೆ DK Shivakumar ಉತ್ತರಗಳನ್ನು ಕೊಡ್ತಾ ಇದ್ರು. ಏನಿದು ರಿಯಲ್ ಆಗಿ ಏನ್ ನಡೀತಾ ಇದೆ?
ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನೆಲ್ ಅವರು ಈ ಒಂದು ವಿಚಾರವನ್ನ ಜನರ ಧ್ವನಿಯಾಗಿ ಇದನ್ನ ತಗೊಂಡೋಗುವಂತ ಕೆಲಸ ಮಾಡ್ತಾ ಇದ್ದೀರಿ.
ಭುವಿತ್ವ
ಭುವಿತ್ವ ಅನ್ನುವಂತಹ ಕಾರ್ಯಕ್ರಮದ ಮೂಲಕ ಈ ಕೆಲಸವನ್ನ ಮಾಡ್ತಾ ಇದ್ದೀರಿ, ಅದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎರಡನೇದಾಗಿ, ಮೊನ್ನೆ 13ನೇ ತಾರೀಕು ಏನು ಒಂದು ವಿಚಾರವನ್ನ ನಮ್ಮ ರವಿಸುಬ್ರಹ್ಮಣ್ಯ ಅವರು ವಿಧಾನಸಭೆಯಲ್ಲಿ ಅದನ್ನ ತೆಗೆದ್ರು, ಅದು ಬಹಳ ಪ್ರಮುಖವಾದಂಥ ವಿಚಾರ. ಯಾಕೆಂದ್ರೆ ಇಡೀ ಕರ್ನಾಟಕದಲ್ಲಿ ಅಪಾರ್ಟ್ಮೆಂಟ್ ಓನರ್ಶಿಪ್ ಆಕ್ಟ್ ಅನ್ನುವಂತಹ ಒಂದು ಆಕ್ಟು ಸುಮಾರು 52 ವರ್ಷದ ಮುಂಚೆ ಬಂದಂತಹ ಆಕ್ಟು 1972ನಲ್ಲಿ. ಆದರೆ ಅದರದ ಇಂಪ್ಲಿಮೆಂಟೇಷನ್ ಆಗಲೇ ಇಲ್ಲ. ಇಡೀ ಕರ್ನಾಟಕದಲ್ಲಿ 52 ವರ್ಷದಿಂದ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಏನದು ಆಕ್ಟು ಅಂತ ಹೇಳಿದ್ರೆ, ಯಾವುದೇ ಒಂದು ಅಪಾರ್ಟ್ಮೆಂಟ್ ನಾವು ಕಟ್ಟಿದಾಗ ಈಗ ಗ್ರೌಂಡ್ ಫ್ಲೋರಿಗೆ ಏನು ಅಟ್ಯಾಚ್ ಆಗಿರುತ್ತೆ ಅದಕ್ಕೆ ನಾವು ಪ್ರಾಪರ್ಟಿ ಅಂತ ಹೇಳ್ತೇವೆ. ಗ್ರೌಂಡಿಗೆ ಅಟ್ಯಾಚ್ ಆಗಿ ಅದಕ್ಕೆ ಕಟ್ಟುವಂತಹ ಪ್ರಾಪರ್ಟಿನ ನಾವು ಪ್ರಾಪರ್ಟಿ ಅಂತ ಹೇಳ್ತೇವೆ. ಆದ್ರೆ ಅಪಾರ್ಟ್ಮೆಂಟ್ ಏನಾಗುತ್ತೆ, ಬಹು ಮಹಡಿ ಕಟ್ಟಡಗಳನ್ನ ಕಟ್ಟುತ್ತಾರೆ. Ground floor, first floor, second floor, 20 floor, 30 floor. ಅದಕ್ಕೆ ಒಂದು ಮಾಲೀಕತ್ವವನ್ನು ಕೊಡಬೇಕು ಅಂತ ಹೇಳಿ ಅಪಾರ್ಟ್ಮೆಂಟ್ ಓನರ್ಶಿಪ್ ಆಕ್ಟ್ ಅನ್ನ ತಗೊಂಡ್ಬಂದ್ರು. ಆದ್ರೆ ಅದ್ರ ಇಂಪ್ಲಿಮೆಂಟೇಷನ್ ಮಾಡಲೇ ಇಲ್ಲ. ಅದರಿಂದ ಏನಾಯ್ತು, ಬಿಲ್ಡಿಂಗಿನ ಓನರ್ಶಿಪ್ ಅಪಾರ್ಟ್ಮೆಂಟ್ ಓನರ್ಸ್ ಹತ್ರ ಉಳ್ಕೊಂತು. ಆದ್ರೆ ಭೂಮಿ ಏನಿದೆ ಆ ಓನರ್ಶಿಪ್ ಹಳೆ ಲ್ಯಾಂಡ್ ಓನರ್ ಯಾರಿರ್ತಾರೆ ಅವರ ಹೆಸರಿನಲ್ಲೇ ಸರ್ಕಾರಿ ದಾಖಲೆಗಳಲ್ಲಿ ಇದು ಉಳ್ಕೊಂತ ಬಂತು. ಇದರಿಂದ ಏನ್ ಸಮಸ್ಯೆ ಆಗತ್ತೆ, ಮನೆ ಗ್ರಾಹಕರು ಹಣವನ್ನ ಕೊಟ್ಟು ಪ್ರಾಪರ್ಟಿನ ಪರ್ಚೇಸ್ ಮಾಡಿರ್ತಾರೆ. ಪ್ರಾಪರ್ಟಿ ಅಂದ್ರೆ ಏನು, ಕಟ್ಟಿರುವಂತಹ ಜಾಗ ಪ್ಲಸ್ ಭೂಮಿಯಲ್ಲಿ ಒಂದು ಅನ್ಡಿವೈಡೆಡ್ ಶೇರ್, ಈ ಎರಡನ್ನ ಸೇರಿಸಿದ್ರೆ ಪ್ರಾಪರ್ಟಿ ಅಂತ ಆಗೋದು ಅಪಾರ್ಟ್ಮೆಂಟ್ ಅಲ್ಲಿ. ಆದ್ರೆ ಮನೆ ಮಾಲೀಕತ್ವವನ್ನ ಮನೆ ಗ್ರಾಹಕರಿಗೆ ಕೊಟ್ಟು ಭೂಮಿಯ ಮಾಲೀಕತ್ವವನ್ನ ಹಳೇ ಲ್ಯಾಂಡ್ ಓನರ್ ಹೆಸರಲ್ಲೇ ಉಳಿಸ್ಕೊಳ್ಳುವಂತ ಒಂದು ಪದ್ಧತಿಯನ್ನ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ. ಈ ಒಂದು ವಿರುದ್ಧ ಕರ್ನಾಟಕ ಮನೆ ಗ್ರಾಹಕರ ವೇದಿಕೆ ಸುಮಾರು 2 ವರ್ಷದಿಂದ ಜನರ ಜಾಗೃತಿಯನ್ನ ಮೂಡಿಸ್ತಾ ಬಂದಿದೆ. ಮತ್ತು ರೇರಾ ಅಥಾರಿಟಿ ಏನ್ ಬಂದಿದೆ, ಅಥಾರಿಟಿನಲ್ಲಿ ಸುಮಾರು ಕಂಪ್ಲೇಂಟ್ಸ್ ಗಳನ್ನ ನಾವು ರಿಜಿಸ್ಟರ್ ಮಾಡಿರ್ತೇವೆ. ಪ್ರತಿಯೊಂದು ಅಪಾರ್ಟ್ಮೆಂಟ್ಗಳಲ್ಲೂ ಸಹ ಸೆಕ್ಷನ್ 17 ಅಂತ ಒಂದು ಕಾಯ್ದೆ ಇದೆ. ರೇರಾದಲ್ಲಿ ಸೆಕ್ಷನ್ 17 ಕಾಯ್ದೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, common area including the title, ಅಂದ್ರೆ ಭೂಮಿಯನ್ನ ನೀವು ಅಸೋಸಿಯೇಷನ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಮನೆ ಗ್ರಾಹಕರ ಅಸೋಸಿಯೇಷನ್ ಏನಿರುತ್ತೆ, ಫ್ಲಾಟ್ ಓನರ್ಸ್ ಯಾರು ಬರ್ತಾರೆ ಅವರು ಒಂದು ಸಂಘವನ್ನ ರಚನೆ ಮಾಡಿಕೊಂಡು ಆ ಸಂಘಕ್ಕೆ ಭೂಮಿಯನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕಾನೂನು ಹೇಳುತ್ತೆ. ಈ ಕಾನೂನು ಮುಂಚೆ ಇರ್ಲಿಲ್ವಾ? ಖಂಡಿತ ಇತ್ತು. ಫ್ಲಾಟ್ ರೆಗ್ಯುಲೇಷನ್ ಆಕ್ಟ್ ಅಲ್ಲಿ ಅಪಾರ್ಟ್ಮೆಂಟ್ ಅನ್ನ ಕೋಆಪರೇಟಿವ್ ಸೊಸೈಟಿನಲ್ಲಿ ರಿಜಿಸ್ಟರ್ ಮಾಡಿ ಅಥವಾ ಕಂಪನಿಯಲ್ಲಿ ರಿಜಿಸ್ಟರ್ ಮಾಡಿ ಅಂತಹ ಒಂದು ಸಂಘಕ್ಕೆ ನೀವು ಭೂಮಿಯನ್ನ ವರ್ಗಾವಣೆ ಮಾಡಬೇಕು ಅಂತ ಕಾಯ್ದೆ ಇದೆ. ಆದ್ರೆ ಸರ್ಕಾರ ಏನು ಎಡವಟ್ಟು ಕೆಲಸ ಮಾಡ್ತು ಅಂತಂದ್ರೆ ಆ ಕಾಂಪಿಟೆಂಟ್ ಅಥಾರಿಟಿಯನ್ನ ಡಿಕ್ಲೇರೇ ಮಾಡಲಿಲ್ಲ.
1972 ಆಕ್ಟಿಗೆ ಸಕ್ಷಮ ಪ್ರಾಧಿಕಾರ ಯಾರು, ಯಾರು ಈ ಸಂಘಟನೆಯನ್ನ ರಿಜಿಸ್ಟರ್ ಮಾಡಬೇಕು, ಯಾರು ಈ ಕನ್ವೇಯನ್ಸ್ ಡೀಡ್ ಅನ್ನ ಎಕ್ಸಿಕ್ಯೂಟ್ ಮಾಡಬೇಕು, ಭೂಮಿಯ ವರ್ಗಾವಣೆ ಯಾರು ಮಾಡಬೇಕು, ಈ ಏನಾದ್ರೂ ವ್ಯಾಜ್ಯಗಳು ಬಂದ್ರೆ ಅದನ್ನ ಬಗೆಹರಿಸೋರು ಯಾರು ಅನ್ನೋದಕ್ಕೆ ಸಕ್ಷಮ ಪ್ರಾಧಿಕಾರವನ್ನ ಡಿಕ್ಲೇರೇ ಮಾಡ್ಲಿಲ್ಲ.
ಅಂದ್ರೆ ಕ್ಲಾರಿಟಿ ಇಲ್ಲ, ಯಾವುದೇ ರೀತಿ
52 ವರ್ಷದ ಕ್ಲಾರಿಟಿ ಇಲ್ಲ. ಆದ್ರೆ ಕೆಲವೊಂದು ಅಪಾರ್ಟ್ಮೆಂಟ್ಗಳು ಏನ್ ಮಾಡಿದ್ರು, ಅದನ್ನ ಮಿಸ್ಯೂಸ್ ಮಾಡ್ಕೊಳಕ್ ಶುರು ಮಾಡಿದ್ರು. ಕೆಲವೊಂದು ಭೂ ಮಾಲೀಕರು ಏನ್ ಮಾಡಿದ್ರು, ಆ ಲ್ಯಾಂಡ್ ರೆಕಾರ್ಡ್ಸ್ ಅವ್ರ ಹೆಸರಲ್ಲಿದೆ ಅಂತ ಹೇಳಿ ಆ ದಾಖಲೆಗಳನ್ನ ತಗೊಂಡೋಗಿ ಸಹಕಾರ ಬ್ಯಾಂಕ್ಗಳಲ್ಲಿ ಮತ್ತೆ ಕೆಲವೊಂದು ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಸಾಲವನ್ನ ತಗೊಳಕ್ ಶುರು ಮಾಡಿದ್ರು.
ಸಾಲ.
ಕೆಲವೊಂದು ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಕೂಡ, ಬರೀ ಚೋಟ ಮೋಟ ಬಿಲ್ಡರ್ಸ್ಗಳಲ್ಲ, ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಂಪನಿಯಲ್ಲಿ ಬಿಲ್ಡಿಂಗ್ ಕಟ್ಟುತ್ತಿರುವಂತವ್ರು ಸಹ ಮಾಡ್ತಾ ಇದ್ದಾರೆ.
ಸರ್, ಈ ಪ್ರಕರಣಗಳಲ್ಲಿ ನಮ್ಗೆ ಕಾಣದ ಕೈಗಳು, ಈ ಖಾದಿ ಪ್ರಭಾವ ಹೆಚ್ಚಾಗಿರುತ್ತಾ?
ಖಾದಿ ಮತ್ತೆ ಬೇರೆ ಬೇರೆ ಪ್ರಭಾವಗಳು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಭೂ ಮಾಫಿಯಾ ಅನ್ನೋದು ಯಾವುದೇ ಒಂದು ವ್ಯಕ್ತಿಯಿಂದ ಅಥವಾ ಒಂದು ವ್ಯವಸ್ಥೆಯಿಂದ ಆಗುವಂಥದ್ದಲ್ಲ. ಇದು ಇಂಟಿಗ್ರೇಟೆಡ್ ನೆಟ್ವರ್ಕ್ ಇರುತ್ತೆ. ಬ್ಯೂರೋಕ್ರಾಟ್ಸ್ ಇರ್ಬೋದು ಅಥವಾ ನಮ್ಮ ಅಧಿಕಾರಿಗಳಿರ್ಬೋದು, ನಮ್ಮ ಪೊಲಿಟಿಷಿಯನ್ಸ್ಗಳಿರ್ಬೋದು, ಇವರ ಒಂದು ನೆಟ್ವರ್ಕ್ ಏನಿದೆ, ಈ ನೆಟ್ವರ್ಕ್ ಎಲ್ಲೋ ಒಂದು ರೀತಿಯಲ್ಲಿ ಕಾಣದ ರೀತಿಯಲ್ಲಿ ಆಪರೇಟ್ ಮಾಡ್ತಾ
ಅಂದ್ರೆ ಅಕ್ರಮ ವ್ಯವಹಾರಗಳಿಗೆ ಸಹಕಾರ ತತ್ವ ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂತ ನೀವು ಹೇಳ
ಸಹಕಾರ ತತ್ವ ಅನ್ನೋದಕ್ಕಿಂತ ಕಾನೂನನ್ನ ಸರಿಯಾದ ರೀತಿನಲ್ಲಿ ಮಾರ್ಗದರ್ಶನ ಕೊಡದಲೇ ಇರುವಂಥದ್ದು, ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡುವಂಥದ್ದು. ಏನಾಗುತ್ತೆ, ಕಾನೂನುಗಳನ್ನ ಮಾಡಿದಾಗ ಅದನ್ನ ರೂಲ್ಸ್ ಮಾಡೋದು ಸರ್ಕಾರದ ಕೆಲಸ. ಈಗ ಆಕ್ಟ್ ಅನ್ನ ತಗೊಂಬಂದಿದೆ, ಆದ್ರೆ ರೂಲ್ಸ್ ಮಾಡ್ಲಿಲ್ಲ. ರೇರಾ ಆಕ್ಟ್ 2000 ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ.
ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ.
ರೇರಾ ಆಕ್ಟ್ ಬಂತು, ರೇರಾ ಆಕ್ಟ್ ಅಲ್ಲಿ ಏನ್ ಹೇಳುತ್ತೆ, ಭೂಮಿಯನ್ನ ವರ್ಗಾವಣೆ ಮಾಡು ಅಂತ ಹೇಳುತ್ತೆ. ಆದ್ರೆ ವರ್ಗಾವಣೆ ಮಾಡ್ಬೇಕಾದ ಪ್ರೊಸೀಜರ್ಸ್ ನ ಡಿಫೈನ್ ಮಾಡ್ಬೇಕಾಗಿರೋದು ಸ್ಟೇಟ್. ಯಾಕೆ ಅಂತ ಹೇಳಿದ್ರೆ ಸೆಂಟ್ರಲ್ ಆಕ್ಟ್ ಅನ್ನ ಡಿಫೈನ್ ಮಾಡುತ್ತೆ, ಆದ್ರೆ ಇಂಪ್ಲಿಮೆಂಟೇಷನ್ ಗೈಡ್ ಲೈನ್ಸ್ ಬಂದು ಮಾಡ್ಬೇಕಾಗಿರೋದು ಸ್ಟೇಟ್ ಗೌರ್ಮೆಂಟ್. ಯಾಕಂದ್ರೆ ಲ್ಯಾಂಡ್ ಇದು ಸ್ಟೇಟ್ ಸಬ್ಜೆಕ್ಟ್. ಅದೇ ನಮ್ಮ ಸರ್ಕಾರ ರೇರಾ ರೂಲ್ಸ್ ನ ಮಾಡ್ಬೇಕಾದ್ರೆ ಸಕ್ಷಮ ಪ್ರಾಧಿಕಾರ ಯಾರು ಅಂತ ಡಿಫೈನೇ ಮಾಡ್ಲಿಲ್ಲ. ಬಹಳ ವಿಚಿತ್ರ ಅನ್ಸುತ್ತೆ ನಮಗೆ. ಯಾಕಂದ್ರೆ ರೇರಾ ಆಕ್ಟ್ ಬಂದಿದೆ, ಆದ್ರೆ ರೂಲ್ಸ್ ಅಲ್ಲಿ ಅವರು ಸಕ್ಷಮ ಪ್ರಾಧಿಕಾರ ಯಾರು ಅಂತ ಡಿಫೈನ್ ಮಾಡ್ಲಿಲ್ಲ. ನಾವು ಸಂಘಟನೆ ಹೆಂಗ್ ರಿಜಿಸ್ಟರ್ ಮಾಡ್ಕೋಬೇಕು? ಆ ವಿಚಾರವನ್ನ ರವಿಸುಬ್ರಹ್ಮಣ್ಯ ಅವರು ನಮ್ಮ ವಿಧಾನಸೌಧದಲ್ಲಿ ಎತ್ತಿದ್ದಾರೆ. ಮತ್ತೆ ಇದು ತುಂಬಾ ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಸುಮಾರು 20 ಲಕ್ಷ ಜನ ಇವತ್ತು ಮನೆ ಗ್ರಾಹಕರಿದ್ದಾರೆ. ಮುಂದೆ ಏನೇ ಡೆವಲಪ್ಮೆಂಟ್ ಆದ್ರೂ it's vertical development. Bengaluru ಆಗ್ಬೋದು ಅಥವಾ ಬೇರೆ ಬೇರೆ ನಗರಗಳಲ್ಲಿ ಇವತ್ತು ನಗರೀಕರಣಗಳಾಗಿ ವರ್ಟಿಕಲ್ ಡೆವಲಪ್ಮೆಂಟ್ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಕಾನೂನುಗಳನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ ನಾವು ನಮ್ಮ ಜನರೇಷನ್ಗೆ ಮಾತ್ರ ನಾವು ಮೋಸ ಮಾಡ್ತಾ ಇಲ್ಲ, ಮುಂದೆ ಬರುವಂತ ಪೀಳಿಗೆಗಳಿಗೆ ನಾವು ಒಂದು ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇಲ್ಲ. ಸರ್ಕಾರಗಳು ಜನರಿಗೆ ಯಾವತ್ತೂ ವ್ಯಾಜ್ಯ ಆಗದಲೇ ರೀತಿನಲ್ಲಿ ವ್ಯಾಜ್ಯರಹಿತ ಕಾನೂನುಗಳನ್ನ ಮಾಡಬೇಕು.
ರಾಜ್ಯ ರಹಿತ
ಆದ್ರೆ ಇವತ್ತಿರೋ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ಗ್ಯಾರಂಟಿ ಒಂದ್ ಕೇಸ್ ನಿಮ್ಮ ಮಕ್ಕಳಿಗೆ, ನೀವೊಂದು ಅಪಾರ್ಟ್ಮೆಂಟ್ ತಗೋತಿದ್ದೀರಾ ಅಂತಂದ್ರೆ ಒಂದು ಗ್ಯಾರಂಟಿ ಕೇಸ್ ನಿಮ್ಮ ಮಕ್ಕಳಿಗೆ ಗ್ಯಾರಂಟಿ ಅನ್ನೋ ರೀತಿನಲ್ಲಿ ಇವತ್ತು ವ್ಯವಸ್ಥೆ ಇದೆ.
ಅಂದ್ರೆ ಇವತ್ತಿನ ಅಪಾರ್ಟ್ಮೆಂಟ್ ಅಂದ್ರೆ ನೀವು ಹೇಳ್ತಾ ಇದ್ರಿ, ಈ ಒಂದು ಪ್ರಕರಣಗಳನ್ನ ಗಮನಿಸಿದಾಗ ಏನಿಗೆ ಪ್ರಾಪರ್ಟಿ ತೆಗೆದುಕೊತಾರೆ first, second floor, third floor, undivided share ಕೊಡೋದಿಲ್ಲ. ಆ ಶೇರ್ ಬಂದು ಓನರ್ ಹತ್ರ ಇರುತ್ತೆ.
ಹೌದು.
ಅವ್ರ ಗಾಡಿನಲ್ಲಿ ತಮ್ಮ ಅಪಾರ್ಟ್ಮೆಂಟ್ ಇರುತ್ತೆ ಅಂತಕ್ಕಂಥದ್ದು.
ಖಂಡಿತ ಖಂಡಿತ. ಇವತ್ತಿನ ಒಂದು ಸರ್ಕಾರಿ ವ್ಯವಸ್ಥೆನಲ್ಲಿ ಅದೇ ರೀತಿ ಇದೆ. ಸೇಲ್ ಡೀಡ್ ಅಲ್ಲಿ ಸ್ಕೆಡ್ಯೂಲ್ ಬಿ ನಲ್ಲಿ ಅನ್ಡಿವೈಡೆಡ್ ಶೇರ್ ಅಂತ ಮೆನ್ಷನ್ ಮಾಡಿರ್ತಾರೆ. ಆದ್ರೆ ನೀವು ಅಬ್ಸರ್ವ್ ಮಾಡಿ, ನೀವು ಸ್ಕೆಡ್ಯೂಲ್ ಎ ನಲ್ಲಿ ನಿಮಗೆ ಪ್ರಾಜೆಕ್ಟ್ ಪ್ರಾಪರ್ಟಿ ಡೀಟೇಲ್ಸ್ ಇರುತ್ತೆ, ಲ್ಯಾಂಡ್ ಡೀಟೇಲ್ಸ್ ಇರುತ್ತೆ. ಆ ಸ್ಕೆಡ್ಯೂಲ್ ಎದು EC ತೆಗ್ಸಿ, ನಿಮ್ಮ ಹೆಸರು ಬರೋದೇ ಇಲ್ಲ. ಅವರು ಸ್ಕೆಡ್ಯೂಲ್ ಬಿ ನಲ್ಲಿ ಅನ್ಡಿವೈಡೆಡ್ ಶೇರ್ ಅಂತ ಮೆನ್ಷನ್ ಮಾಡಿದ್ರೆ undivided share in schedule A ಅಂತ ಇರುತ್ತೆ. ನೀವು EC of land ತೆಗ್ಸಿ, ನಿಮ್ಮ ಹೆಸರು ಬರಲ್ಲ. EC of ಖಾತಾ ತೆಗ್ಸಿ, ಸಾರಿ, ಖಾತಾ ಎಕ್ಸ್ಟ್ರಾಕ್ಟ್ ತೆಗ್ಸಿ ಸ್ಕೆಡ್ಯೂಲ್ ಎದು, ನಿಮಗೆ ನಿಮ್ಮ ಹೆಸರು ಬರಲ್ಲ.
ಒಂದು ರೀತಿಯ ಅಕ್ರಮ ಕಟ್ಟಡಕ್ಕೆ ಸರ್ಕಾರದ ಒಂದು ಬೆಂಬಲ ಅಂತಕ್ಕಂಥ ಸಾಧ್ಯತೆಗಳು ಹೇಳ್ಬೋದಾ?
ಅಕ್ರಮ ಕಟ್ಟಡ ಅನ್ನೋದಕ್ಕಿಂತ ಅವ್ರು ಓಸಿ ತಗೊಂಡಿರೋ ಅಂತ ಅಪಾರ್ಟ್ಮೆಂಟ್ಗಳಲ್ಲೂ ಇದಿದೆ. ಇಡೀ ಅಕ್ರಮ ಕಟ್ಟಡ ಅಲ್ಲ, ಇಡೀ ಅಪಾರ್ಟ್ಮೆಂಟ್ ವ್ಯವಸ್ಥೆನೇ ಇವತ್ತು ಹಾಳಾಗಿದೆ. ಯಾಕಂದ್ರೆ ಯಾರಿಗೂ ಲ್ಯಾಂಡ್ ಇಲ್ಲ, ರೆಕಾರ್ಡ್ ಅಲ್ಲಿ ಅವರ ಹೆಸರುಗಳು ಬರ್ತಾ ಇಲ್ಲ. ನಾಳೆ ದಿನ ಬಿಲ್ಡಿಂಗ್ ಬಿದ್ದೋದ್ರೆ ಯಾರು ಅದಕ್ಕೆ ಓನರು? ಲ್ಯಾಂಡ್ ಖಾತಾ ಪ್ರಕಾರ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ಒಂದು ಯಾವುದೊಂದು ಅಪಾರ್ಟ್ಮೆಂಟ್ ಕಟ್ಟಡ ಕಟ್ಟಬೇಕು ಅಂತಂದ್ರೆ ನೀವು ಫಸ್ಟ್ ಲ್ಯಾಂಡ್ ಖಾತಾವನ್ನ ಮಾಡ್ಕೊಡ್ತಾರೆ. ಯಾವುದೋ ಒಂದು 2-3 ಸರ್ವೆ ಇತ್ತು ಅಂದ್ರೆ ಅದನ್ನ ಸರ್ವೆಗಳನ್ನ ಅಮಾಲ್ಗಮೇಷನ್ ಮಾಡಿ, ಅಮಾಲ್ಗಮೇಷನ್ ಅಂತ ಹೇಳ್ತೀವಿ.
ಖಾತಾ ಕ್ಲಬ್ಬಿಂಗ್ ಅಂತ ಮಾಡ್ತಾರೆ,
ಅಮಾಲ್ಗಮೇಷನ್ ಮಾಡಾದ್ಮೇಲೆ ಅದಕ್ಕೆ ಒಂದು ಸಿಂಗಲ್ ಖಾತಾ ಕೊಡ್ತಾರೆ BBMP ನಲ್ಲಿ. ಆ ಖಾತಾ ಓನರ್ ಯಾರು, ಮುಂಚೆ ಯಾರು ಓನರ್ ಇದ್ನೋ ಅವನೇ ಓನರ್. ಅದ್ರ ಮೇಲ್ಗಡೆ ಇವ್ರು ಫ್ಲಾಟ್ ಖಾತಾಗಳನ್ನ ಮಾಡ್ತಾರೆ. ಫ್ಲಾಟ್ ಖಾತಾ ಮಾಡಿದಾಗ ಅದರಲ್ಲಿ ಮೆನ್ಷನ್ ಮಾಡ್ತಾರೆ ಒಂದು 500 ಸ್ಕ್ವೇರ್ ಫೀಟ್ ಈ ಫ್ಲಾಟ್ ಓನರ್ ಇದೆ ಅಂತ. ಆದ್ರೆ ಲ್ಯಾಂಡ್ ಓನರ್ ಶಿಪ್ ಇದೆಯಲ್ಲ, ಲ್ಯಾಂಡ್ ಖಾತಾದಲ್ಲಿ ಅವ್ರ ಹೆಸರೇ ಇರುತ್ತೆ, ಅವರೇ ಓನರ್ ಆಗಿರ್ತಾರೆ.
ಅವರೇ ಓನರ್ ಆಗಿರ್ತಾರೆ.
ನಾಳೆ ದಿನ ಪರಿಹಾರ ಸಿಗಬೇಕು, ಬಿಲ್ಡಿಂಗ್ ಬಿದ್ದೋಯ್ತು, ಯಾವ್ದೋ ಆಕ್ಟ್ ಆಫ್ ಗಾಡ್ ಬಿಲ್ಡಿಂಗ್ ಬಿದ್ದೋಯ್ತು, ಪರಿಹಾರ ಯಾರಿಗೆ ಕೊಡಬೇಕು? ಭೂ ಮಾಲೀಕರಿಗೆ ಮಾತ್ರ ಪರಿಹಾರ. ಈ ತರ ವ್ಯಾಜ್ಯಗಳು ಕೋರ್ಟ್ಗಳಲ್ಲಿ ಆಲ್ರೆಡಿ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದಾವೆ. ರೀಸೆಂಟ್ ಆಗಿ ಮೆಟ್ರೋ ಒಂದು ಬಿಲ್ಡಿಂಗ್ ನ ಅಕ್ವೈರ್ ಮಾಡುವಂತ ಪರಿಸ್ಥಿತಿ ಬಂದಾಗ ಕಾಂಪನ್ಸೇಷನ್ ಯಾರಿಗೆ ಕೊಡಬೇಕು ಅನ್ನುವಂದಾಗ ಈ ಒಂದು ಕೇಸು ಕೋರ್ಟ್ ನಲ್ಲಿ ನಡೀತಾ ಇದೆ.
ಹೌದು, ನೋಡಿ,
ಸೊ ಹಾಗಾಗಿ ಜನಜಾಗೃತಿ ಆಗ್ಲೇಬೇಕು. ಮನೆ ಗ್ರಾಹಕರು ರೇರಾ ಸೆಕ್ಷನ್ 17 ಕಾಯ್ದೆಯಲ್ಲಿ ನಿಮ್ಮ ಭೂ ಮಾಲೀಕತ್ವ ನಿಮಗೆ ಸಿಕ್ಕೇ ಸಿಗುತ್ತೆ. ಆದ್ರೆ ಅದನ್ನ ನಾವು ಇವತ್ತು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಂತ ಪ್ರಸಂಗ ಇದೆ. ಆದ್ರೆ ನಾವು ಕೇಳೋದೇನೆಂದ್ರೆ ಸರ್ಕಾರಕ್ಕೆ ಯಾರು ಸಹ ಕೋರ್ಟಿಗೆ ಹೋಗ್ಬಾರ್ದು. ಕಾನೂನುಗಳು ಹೇಗಿರಬೇಕು ಅಂತಂದ್ರೆ ಕೋರ್ಟಿಗೆ ಹೋಗದಲೇನೆ ಬಗೆಹರಿಸುವಂತಹ ಕಾನೂನುಗಳ, ಪಾರದರ್ಶಕವಾದ ಕಾನೂನುಗಳನ್ನ ಅವರು ತಗೊಂಡ್ಬರ್ಬೇಕು.
ಪಾರದರ್ಶಕವಾಗಿ. ಸರ್, ಈಗ ಉತ್ತಮವಾದ ವಿಚಾರವನ್ನ ನೀವು ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಜನರು ಈ ಅಪಾರ್ಟ್ಮೆಂಟ್ ತಗೋಬೇಕಾದ್ರೆ ಅನ್ಡಿವೈಡೆಡ್ ಶೇರ್ ಬಗ್ಗೆ ಗಮನ ಕೊಟ್ಟು ಅದು ಶೆಡ್ಯೂಲ್ ಏನಲ್ಲೂ ಇರಬೇಕು ಮತ್ತೆ EC ತೆಗೆಸಿದಾಗ ರಿಫ್ಲೆಕ್ಟ್ ಆಗಬೇಕು ಅಂತಕ್ಕಂಥ ವಿಶೇಷವಾದ ಮಾಹಿತಿಯನ್ನು ನಮ್ಮ ಭುವಿತ್ವ ಅಂತಕ್ಕಂಥ ಸುದ್ದಿವಾಹಿನಿಗೆ ತಾವು ಕೊಟ್ಟಿರತಕ್ಕಂಥದ್ದು ಅದ್ಭುತವಾದಂಥ ಮಾಹಿತಿ. ನಮಗೆ ಭುವಿತ್ವ ಮತ್ತು ಜನದನಿ ಪರವಾಗಿ ನಿಮಗೆ ವಿಶೇಷವಾದಂಥ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಸರ್. ನಿಮ್ಮ
ತಕ್ಷಣದಲ್ಲಿ ಅದಕ್ಕೆ ಮಾಡೋದು ಸೂಕ್ತ. ತಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀರಿ, ಆದಷ್ಟು ಬೇಗ ಮಾಡೋದು ಸೂಕ್ತ ಅಂತ ನನ್ನ ಒಂದು ಭಾವನೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಪ್ರಾಪರ್ಟಿ ಅಪಾರ್ಟ್ಮೆಂಟ್ಗೆ ಒಬ್ಬ ಓನರ್ ಬರ್ತಾನೆ, ಅವನು ಒಂದು PID number ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾನೆ. ಕನ್ಸ್ಟ್ರಕ್ಷನ್ ಆದ್ಮೇಲೆ ಆ PID number suppose 1 ಅಂತಿದ್ರೆ 1/1, 1/2, ಅದು ಎಷ್ಟು ಅಪಾರ್ಟ್ಮೆಂಟ್ಗಳು ಬರುತ್ತೆ ಅಷ್ಟನ್ನು ಕೊಡ್ತಾ ಹೋಗ್ತಾನೆ. ಅದರಲ್ಲಿ ಕೆಲವು ಪೋರ್ಷನ್ಸ್ ಅನ್ನ ಅವ್ನು ರಿಟೈನ್ ಮಾಡ್ತಾನೆ. ಆ ರಿಟೈನ್ ಮಾಡಿದಾಗ ಆ ಓನರ್ಶಿಪ್ ಲ್ಯಾಂಡ್ ಅವನ ಹೆಸರಲ್ಲೇ ಇರುತ್ತೆ. ಓನರ್ಶಿಪ್ ಹೆಸರು, ಓನರ್ ಯಾರು ಇರ್ತಾನೆ, ಒರಿಜಿನಲ್ ಓನರು, ಇವರಿಗೆ ಪಾರ್ಟ್ ಓನರ್ಶಿಪ್ ಕೊಟ್ಟಿರ್ತಾರೆ. ಆದ್ರೆ ಲ್ಯಾಂಡ್ ಓನರ್ಶಿಪ್ ಅವನು ಯಾರು ಇರ್ತಾನೆ ಅವನ ಹೆಸರಲ್ಲಿ ಇರುತ್ತೆ. ಇವತ್ತೇನಾಗಿದೆ ಇಲ್ಲಿ, ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ವಸತಿ ಇಲಾಖೆ ರೇರಾದ ಬರುತ್ತೆ, ಅದೇ ರೀತಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇದೆ, ಟ್ಯಾಕ್ಸ್ ಫಿಕ್ಸೇಷನ್ ಮತ್ತೆ ರೆವಿನ್ಯೂ ಇದೆ, ಎಲ್ಲವೂ ಒಂದು ಗೊಂದಲ ಇದೆ. ಒಂದು ಹೊಸ ಕಾನೂನನ್ನ ತಂದು ಇವತ್ತು ಯಾರು ಅಸೋಸಿಯೇಷನ್ ಅವರು ಇದ್ದಾರೆ ಅವ್ರಿಗೆ ಓನರ್ಶಿಪ್ ಹೋಗೋಂಗೆ, ಯಾಕಂದ್ರೆ ಒಂದು 30 ವರ್ಷ 40 ವರ್ಷ ಆದ್ಮೇಲೆ ಆ ಬಿಲ್ಡಿಂಗ್ಗಳು ಆಯಸ್ ಮುಗ್ದಿರ್ತದೆ. ಆವಾಗ ಅದನ್ನ ಡೆಮಾಲಿಷನ್ ಮಾಡಿ ಕಟ್ಟಬೇಕು ಅಂದ್ರೆ ಇವನು ಯಾರೋ ಮಾಡಕ್ಕಾಗಲ್ಲ. ಓನರ್ಶಿಪ್ ಓನರ್ ಹೆಸರಲ್ಲೇ ಇರುತ್ತೆ. ಮಾನ್ಯ ಅಧ್ಯಕ್ಷ, ಒಂದೇ ನಿಮಿಷ. ಇದ್ರೊಳಗೆ ಏನಾಗ್ತಾ ಇದೆ ಅಂದ್ರೆ ಕೆಲವರು ಲ್ಯಾಂಡ್ ಲಾರ್ಡ್ಸ್ಗಳು ಮಿಸ್ಯೂಸ್ ಮಾಡ್ಕೊಂಡು ಈ ಪ್ರಾಪರ್ಟಿಯಲ್ಲಿ ಒರಿಜಿನಲ್ ಟೈಟಲ್ ಮೇಲ್ಗಡೆ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಅಲ್ಲಿ ಇಲ್ಲಿ ಸಾಲ ಮಾಡ್ತಾ ಇದ್ದಾರೆ. ಕೊನೆಗೆ ನಾಳೆ ಡೆಮಾಲಿಷನ್ ಮಾಡಿ ಇದನ್ನ ಕಟ್ಟಕ್ ಹೊರಟ್ರೆ ಅಲ್ಲಿರ್ತಕ್ಕಂಥವ್ರಿಗೆ ಯಾವುದೇ ರೈಟ್ ಸಿಕ್ಕಲ್ಲ. ಅದನ್ನ ಹುಡ್ಕೊಂಡು ಹೋದಾಗ ಇದು ಸಾಲ ಇದೆ ಅದೆಲ್ಲ ಗೊತ್ತಾಗ್ತಾ ಇದೆ. ಆದ್ರಿಂದ ಇದನ್ನ ಅಮೂಲಾಗ್ರವಾಗಿ ಇದನ್ನ ಒಂದು ಪರಿಷ್ಕರಣೆ ಮಾಡಿ ತಾವು ಏನ್ ನಿರ್ಧಾರ ತಗೊಂಡಿದ್ದೀರಿ, ಇದು ಒಳ್ಳೆ ನಿರ್ಧಾರವೇ ಇದೆ. ಇದ್ರ ಬಗ್ಗೆ ಒಂದು ಯಾವ ಅಸೋಸಿಯೇಷನ್, ರಿಜಿಸ್ಟರ್ಡ್ ಅಸೋಸಿಯೇಷನ್ಸ್ ಇರ್ತದೆ, ಅವ್ರಿಗೆ ಓನರ್ಶಿಪ್ ಕೊಡೋ ರೀತಿಯಲ್ಲಿ ಆದರೆ ಮುಂದೆ ಅವ್ರು ಹ್ಯಾಂಡಲ್ ಮಾಡ್ಕೊಳ್ಳಿಕ್ಕೂ ಅನುಕೂಲ ಆಗುತ್ತೆ. ಆದಷ್ಟು ಬೇಗ ಇದಕ್ಕೆ ಒಂದು ಕಾಂಪಿಟೇಟಿವ್ ಅಥಾರಿಟಿಯನ್ನು ತರೋದ್ರ ಜೊತೆಯಲ್ಲಿ ಸರ್ಕಾರದಲ್ಲಿ ಇದಕ್ಕೊಂದು ವಿಭಾಗವನ್ನ ನಿಶ್ಚಯ ಮಾಡಿ ಅದಕ್ಕೆ ಜವಾಬ್ದಾರಿಯನ್ನು ಕೊಟ್ಟರೆ ಸೂಕ್ತ ಅಂತ ನನ್ನ ಭಾವನೆ.
ರೇರಾ ಇರಲಿಲ್ಲ, 2016 ರೇರಾ ಬಂದಿದೆ. ನೀವು ಹೇಳೋದು ಕೆಲವು ತಪ್ಪು, ಆ ಥರ ಆಗ್ತಾ ಇರ್ಬೋದು. I think ಇದಕ್ಕೆ ನೀವು ಹೇಳ್ದಂಗೆ ಎಲ್ಲಾನು ಲ್ಯಾಂಡ್ ಓನರ್ ಅಸೋಸಿಯೇಷನ್ಗೆ ಅದಕ್ಕೆ ಈಗ ಹೊಸದಾಗಿ ಮ್ಯಾಪಿಂಗ್ ಮಾಡಿಸ್ತಾ ಇದ್ದೀನಿ ನಾನು. ಇಡೀ ಬೆಂಗಳೂರಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಮ್ಯಾಪಿಂಗ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನೀವೇನ್ ಹೇಳ್ತಾ ಇದೀರಿ, ಈ ಯಾರು ಅಸೋಸಿಯೇಷನ್ ಇರ್ತಾರೆ, association should be the owner of the property. ಅವ್ರು ಏನ್ ಬೇಕಾದ್ರೂ ಮುಂದಕ್ಕೆ ತೀರ್ಮಾನ ಮಾಡ್ಕೊಳ್ಳಿ ಅಂತ ತಾವ್ ಹೇಳ್ತಾ ಇದೀರಿ. ಅದು ಸಲಹೆ ಕರೆಕ್ಟ್ ಆಗಿದೆ, ಆ ಪ್ರಕಾರ ಮಾಡೋಣ.